ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi, I am Joshi. ಇವತ್ತು ಒಂದು ಅದ್ಭುತವಾದಂಥ ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಮಾರ್ವಾಡಿಗಳ ಮನಿ ಮ್ಯಾನೇಜ್ಮೆಂಟ್. ಈ ವಿಡಿಯೋವನ್ನು ಪದೇ ಪದೇ ನೋಡ್ತಾ ಇರಿ, ಸಾಧ್ಯ ಆದಾಗಲೆಲ್ಲ ನೋಡಿ. ತನ್ಮೂಲಕ ಬದುಕಿನಲ್ಲಿ ಯಶಸ್ಸಿನ ಸಾಧ್ಯತೆ ಮೆಟ್ಟಿಲುಗಳನ್ನು ಎಷ್ಟು ಸುಲಭವಾಗಿ ಹತ್ತಬಹುದು ಅನ್ನೋದು ತಮಗೆ ಗೊತ್ತಾಗತ್ತೆ. ಮಾರ್ವಾಡಿಗಳ ಮನಿ ಮ್ಯಾನೇಜ್ಮೆಂಟ್ ಒಂದು ಕಥೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಒಬ್ಬ ಅಗರ್ಭ ಶ್ರೀಮಂತನಾದಂಥ ಮಾರ್ವಾಡಿ, ಅತಿ ದೊಡ್ಡದಾದಂಥ ಉಪ್ಪರಿಗೆ ಮನೆ, ಬಂಗಲೆ, ಎದುರುಗಡೆ ಕಾರುಗಳ ಸಾರೋಟು, ಇನ್ನೊಂದು ಕಡೆ ಮನೆ ತುಂಬ ಆಳು ಕಾಳು, ಎದುರುಗಡೆ ಒಬ್ಬ ಬಡತನದಲ್ಲಿ ಬಡತನ, ಹಾಸು ಹೊದ್ದುಕೊಳ್ಳುವಂಥ ಬಡತನ, ಗುಡಿಸಲಿನಲ್ಲಿ ಆತನ ವಾಸ. ಬಡವ ಯಾವಾಗಲೂ ಕರುಬ್ತಾ ಇರ್ತಾನೆ, ನೋಡು ನನ್ನ ಜೀವನ ಹೇಗಿದೆ, ನಾನು ನೋಡಿದರೆ ಈ ಥರ ಬಡತನದಲ್ಲಿ ನರಳ್ತಾ ಇದ್ದೀನಿ, ಎದುರುಗಡೆ ಇರುವಂಥ ಈ ಮಾರ್ವಾಡಿ ಯಾವ ರೀತಿ ವೈಭವೋಪೇತ ಜೀವನವನ್ನು ನಡೆಸ್ತಾ ಇದ್ದಾನೆ, ಎಂಥ ದುರದೃಷ್ಟ ನಂದು, ನನ್ನ ನಸೀಬೆ ಖೋಟ ಅಂತ ಪ್ರತಿ ದಿವಸ ತನಗೆ ತಾನು ಹಲಬುತ್ತಾ ಇರ್ತಾನೆ, ದೇವರನ್ನು ಶಪಿಸ್ತಾ ಇರ್ತಾನೆ. ಒಂದು ದಿವಸ ದೇವರು ಇದ್ದಕ್ಕಿದ್ದ ಹಾಗೆ ಈತನಿಗೆ, ಬಡವನಿಗೆ ದೇವರು ಪ್ರತ್ಯಕ್ಷ ಆಗಿಬಿಡ್ತಾನೆ. ಅವಾಗ ಬಡವನಿಗೆ ಕೇಳ್ತಾನೆ, ನಿನಗೇನು ಬೇಕು? ಬಡವ ಹೇಳ್ತಾನೆ, ಎದುರುಗಡೆ ಇದಾನಲ್ಲ ಶ್ರೀಮಂತ, ಆತನ ರೀತಿ ನಾನು ಶ್ರೀಮಂತ ಆಗಬೇಕು. ದೇವರು ಹೇಳ್ತಾನೆ, ಆತನ ಥರ ನೀನು ಶ್ರೀಮಂತ ಆಗಲಿಕ್ಕೆ ಆಗೋದಿಲ್ಲ, ಏಕೆಂದರೆ ಆತ ಬದುಕಿನಲ್ಲಿ ಕಷ್ಟಪಟ್ಟು ಶ್ರೀಮಂತನಾಗಿದ್ದಾನೆ, ನೀನು ದಿಢೀರಂತ ಶ್ರೀಮಂತ ಆಗಬೇಕೀಗ, ಆದ್ದರಿಂದ ಆ ಥರ ಶ್ರೀಮಂತ ಆಗೋದು ಕಷ್ಟ. ಬೇರೆ ಒಂದು ಮಾರ್ಗವನ್ನು ಹೇಳ್ತೀನಿ, ಏನಪ್ಪ ಅಂತಂದರೆ ಆತನನ್ನು ಕೂಡ ನಿನ್ನ ಹಾಗೆ ಬಡವನನ್ನಾಗಿ ಬೇಕಾದ್ರೆ ಮಾಡ್ತೀನಿ. ಇದು ಹೇಗಿದೆ ಅಂದರೆ, ನನ್ನ ಒಂದು ಕಣ್ಣು ಹೋದರೂ ಪರವಾಗಿಲ್ಲ, ಅವನು ಎರಡೂ ಕಣ್ಣು ಹೋಗಲಿ ಅನ್ನೋ ಒಂದು ಇದೆಯಲ್ಲ, ಆ ರೀತಿಯದಾದಂಥ ಒಂದು ಆಪ್ಷನ್. ಬಡವ ಹೇಳ್ತಾನೆ, ಪರವಾಗಿಲ್ಲ, ನಂಗೆ ಪ್ರತಿ ದಿವಸ ಈತನ ಶ್ರೀಮಂತಿಕೆಯನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ, ಇವನನ್ನು ಕೂಡ ಬಡವನು ಮಾಡಿಬಿಡು ಪರವಾಗಿಲ್ಲ ಅಂತ. ಇದ್ದಕ್ಕಿದ್ದ ಹಾಗೆ ಶ್ರೀಮಂತ ಮಾರ್ವಾಡಿ ಬಡವ ಆಗಿಬಿಡ್ತಾನೆ, ಬಡವ ಬಡವನಾಗೇ ಇರ್ತಾನೆ. ಜೀವನ ಶುರುವಾಗತ್ತೆ. ಬಡವ ಮತ್ತು ಆ ಮಾರ್ವಾಡಿ ಇಬ್ಬರು ಎದುರುಗಡೆಯ ನದಿ ತೀರದಲ್ಲಿ ಮೀನನ್ನು ಹಿಡಿಯಲಿಕ್ಕೆ ಒಂದು ಸ್ಟಿಕ್ಕನ್ನು, ಫಿಶ್ ಸ್ಟಿಕ್ಕನ್ನು ತೊಗೊಂಡು ಹೋಗ್ತಾರೆ. ಇವರ ಅದೃಷ್ಟಕ್ಕೆ ಎರಡೆರಡು ಮೀನುಗಳು ಸಿಕ್ಬಿಡ್ತವೆ. ಬಡವನಿಗೆ ಎರಡು ಮೀನು ಸಿಗ್ತವೆ, ಶ್ರೀಮಂತನಿಗೆ ಎರಡು ಮೀನು, ಮಾರ್ವಾಡಿಗೆ ಎರಡು ಮೀನು ಸಿಗ್ತವೆ. ಬಡವ ಸಂತೋಷ ಪಡ್ತಾನೆ, ಸೀದಾ ಗುಡಿಸಲು ತೊಗೊಂಬರ್ತಾನೆ, ಅದನ್ನ ಕೆತ್ತಾನೆ, ಅಡುಗೆ ಮಾಡಿಸ್ತಾನೆ, ಸಮೃದ್ಧವಾಗಿ ಊಟ ಮಾಡಿ ಮಲ್ಕೋತಾನೆ. ಮಾರ್ವಾಡಿ ಆ ಎರಡು ಮೀನು ಸಿಗ್ತಾವಲ್ಲ, ಅದು ತೊಗೊಂಡು ಮನೆಗೆ ಹೋಗೋದಿಲ್ಲ, ಮಾರುಕಟ್ಟೆಗೆ ಹೋಗ್ತಾನೆ. ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಎರಡೂ ಮೀನುಗಳನ್ನು ಮಾರ್ತಾನೆ. ಎರಡೂ ಮೀನು ಮಾರಿದ ಮೇಲೆ ಒಂದು ಮೀನಿನ ದುಡ್ಡಿನಲ್ಲಿ ಮತ್ತೊಂದು ಸ್ಟಿಕ್ಕನ್ನು ಖರೀದಿ ಮಾಡ್ತಾನೆ. ಫಿಶನ್ನು ಹಿಡಿಯಬಲ್ಲಂಥ ಕೊಕ್ಕೆಯನ್ನು ಖರೀದಿ ಮಾಡ್ತಾನೆ. ಜೊತೆಗೆ ಒಬ್ಬ ವ್ಯಕ್ತಿಯನ್ನು ತಗೋತಾನೆ. ಆತನಿಗೆ ಹೇಳ್ತಾನೆ, ನೀನು ನಾಳೆಯಿಂದ ಮೀನು ಹಿಡಿಲಿಕ್ಕೆ ಬಾ, ನಿನಗೆ ಸಿಕ್ಕಂಥ ಮೀನಿನ ವ್ಯಾಪಾರದಲ್ಲಿ 10% ಕೊಡ್ತೀನಿ. ಮೀನು ಹಿಡಿಲಿಕ್ಕೆ ಹೋಗ್ತಾರೆ. ಬಡವನು ತನ್ನ ಮೀನು ಹಿಡಿಲಿಕ್ಕೆ ಹೋಗ್ತಾನೆ, ಮಾರ್ವಾಡಿ ಮೀನು ಹಿಡಿಲಿಕ್ಕೆ ಹೋಗುವಾಗ ಆತನ ಜೊತೆ ಇನ್ನೊಬ್ಬ ಸಹಾಯಕ ಬಂದಿರ್ತಾನೆ. ಆತ 10% ಕಮಿಷನಲ್ಲಿ ಬಂದವನು. ಹೊಸ ಸ್ಟಿಕ್ಕನ್ನೇನು ಖರೀದಿ ಮಾಡಿದ್ನಲ್ಲ ಒಂದು ಮೀನಿನ ದುಡ್ಡಲ್ಲಿ, ಆ ಸ್ಟಿಕ್ನಲ್ಲಿ ಈತನ ಕೆಲಸಗಾರ 2 ಮೀನು ಹಿಡಿತಾನೆ, ಮಾರ್ವಾಡಿ 2 ಮೀನು ಹಿಡಿತಾನೆ, 4 ಮೀನುಗಳಾಗ್ತವೆ. 4 ಮೀನುಗಳಲ್ಲಿ ಮತ್ತೊಂದು ಸ್ಟಿಕ್ಕನ್ನು ಖರೀದಿ ಮಾಡ್ತಾನೆ, ಮತ್ತೊಬ್ಬ ಕೆಲಸಗಾರನ ತಗೋತಾನೆ. ಈ ಬಡವ ಮತ್ತೆ ಸಿಕ್ಕಂಥ ಮೀನುಗಳನ್ನು ತೆಗೆದುಕೊಂಡು ಹೋಗಿ ಅಡುಗೆ ಮಾಡ್ತಾನೆ. ದೇವರಿಗೆ ಸಂಪ್ರೀತನಾಗಿ ನಮಸ್ಕಾರ ಮಾಡಿ, ದೇವರೇ ಎಂಥ ಒಳ್ಳೆಯ ಅವಕಾಶ ಮಾಡಿಕೊಟ್ಟೆ, ಹೊಟ್ಟೆ ತುಂಬ ಊಟ ಆಯಿತು ಅಂತ ಹಾಸ್ಕೊಂಡು ಮಲ್ಕೋತಾನೆ. ಮುಂದೆ ಒಂದು ದಿವಸ ಎದುರುಗಡೆ ಅದೇ ರೀತಿಯ ಉಪ್ಪರಿಗೆಯ ಮನೆಯ ಮಾಲೀಕನಾಗ್ತಾನೆ. ಈ ಬಡವ ಮೀನನ್ನು ತೆಗೆದುಕೊಂಡು ಬಂದು ನದಿಯಿಂದ ತಗೊಂಬಂದು ಭಕ್ಷ್ಯವನ್ನು ಮಾಡ್ಕೊಳ್ತಿದ್ದವನು ಬಡವನಾಗಿ ಉಳಿತಾನೆ. ಇದು ಮಾರ್ವಾಡಿಯ ಮ್ಯಾನೇಜ್ಮೆಂಟು. ಸ್ನೇಹಿತರೆ, ಈ ಕಥೆಯನ್ನು ಯಾಕೆ ಹೇಳಿದೆ ಅಂದರೆ, ಮಾರ್ವಾಡಿಗಳು ಅದೃಷ್ಟವಂತರು ಅಂತಲ್ಲ, ಮಾರ್ವಾಡಿಗಳ ರಕ್ತದಲ್ಲಿಯೇ ವ್ಯವಹಾರ ಇದೆ ಅನ್ನುವುದಲ್ಲ, ಅದನ್ನು ಮೀರಿದ ಜಾಣ್ಮೆ ಮತ್ತು ಎಲ್ಲವನ್ನೂ ಸಾಧ್ಯತೆಯನ್ನಾಗಿ ಪರಿವರ್ತಿಸುವ ಗುಣ ಅವರಲ್ಲಿ ಮೈದಳೆದಿರ್ತದೆ. ಆದ್ದರಿಂದ ಮಾರ್ವಾಡಿಗಳು ಹಾಗೆ ಶ್ರೀಮಂತರಾಗ್ತಾರೆ. ನಮಗೂ ಅವ್ರಿಗೂ ವ್ಯತ್ಯಾಸ ಏನು? ನಮಗೆ 10,000 ರೂಪಾಯಿ ಸಂಪಾದನೆ ಆದರೆ 12,000 ರೂಪಾಯಿ ಖರ್ಚನ್ನು ಮಾಡ್ತೀವಿ. ಆತ 10,000 ರೂಪಾಯಿ ಸಂಪಾದನೆ ಆದರೆ 12,000 ರೂಪಾಯಿ ಸೇವಿಂಗ್ಸ್ ಮಾಡ್ತಾನೆ. ಹೆಂಗೆ? ನಾವು 10,000 ರೂಪಾಯಿ ಸಂಪಾದನೆ ಆದರೆ 20,000 ರೂಪಾಯಿ ಸಂಪಾದನೆ ಆಗಿದೆ ಅಂತ ಕಂಡವರೆದುರಿಗೆ ಹೇಳ್ಕೊಂಡು ಹೋಗ್ತೀವಿ. 20,000 ರೂಪಾಯಿ ಸಂಪಾದನೆ ಆಗಿದೆ ಅಂತ ಕಂಡವರೆದುರಿಗೆ ಹೇಳಿದ್ದರಿಂದಾಗಿ ಅದನ್ನು ಸಾಬೀತುಪಡಿಸಲಿಕ್ಕೆ ಆ ರೀತಿಯ ಜೀವನ ಶೈಲಿಯನ್ನು ಮಾಡ್ಕೋತೀವಿ. ಇವತ್ತು ಸೈಕಲ್ನಲ್ಲಿ ಓಡಾಡೋರು ನಾಳೆ 20,000 ಆಗಿದೆ ಅಂತ ಸುಳ್ಳು ಹೇಳಿದ್ದಕ್ಕಾಗಿ ಬೈಕನ್ನು ಖರೀದಿ ಮಾಡ್ತೀವಿ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಇನ್ಕಮ್ ಅಂತ ಸುಳ್ಳು ಹೇಳಿದಾಗ ಕಾರನ್ನು ಖರೀದಿ ಮಾಡ್ತೀವಿ. ಬಟ್ಟೆಯ ಶೈಲಿ ಬದಲಾಗತ್ತೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಮಾರ್ವಾಡಿ 10,000 ಸಂಪಾದನೆ ಮಾಡಿರೋದಿಲ್ಲ, ಆತ 20,000 ಸಂಪಾದನೆ ಮಾಡಿರ್ತಾನೆ. 10,000ವನ್ನು ಮಾತ್ರ ಸಂಪಾದನೆ ಮಾಡಿದ್ದೀನಿ ಅಂತ ಸುಳ್ಳು ಹೇಳ್ತಾನೆ. ಜೀವನವನ್ನು ಅತ್ಯಂತ ಸರಳವಾಗಿ ನಡೆಸ್ತಾ ಇರ್ತಾನೆ. ಅವರಪ್ಪನ ಬಜಾಜ್ ಸ್ಕೂಟರ್ನಲ್ಲಿ ಅಂಗಡಿಗೆ ಬರ್ತಾ ಇರ್ತಾನೆ. ನಾವೇನು ಮಾಡ್ತೀವಿ? ಮೊದಲು ಕಾರ್ ತಗೋತೀವಿ. ಕಾರ್ ತೊಗೊಂಡ ತಕ್ಷಣ ಆ ಶೋರೂಮ್ನಲ್ಲಿ ಫೋಟೋ ತೆಗೆಸ್ಕೋತೀವಿ. ಫೋಟೋ ತೆಗೆಸ್ಕೊಂಡ ತಕ್ಷಣ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯಾವ್ಯಾವ ಸೋಷಿಯಲ್ ಮೀಡಿಯಾ ಇದೆ ಅದೆಲ್ಲ ನಮ್ಮ ಮನೆ, ನಮ್ಮ ಕುಟುಂಬಕ್ಕೆ ಮತ್ತೊಂದು ಸೇರ್ಪಡೆ ಅಂತ ಫೋಟೋ ಹಾಕ್ಕೋತೀವಿ. ಚಾವಿ ಕೊಡ್ತಾ ಇರೋದು. EMI ಪ್ರತಿ ತಿಂಗಳು 32,000 ರೂಪಾಯಿ ಹೋಗ್ತಾ ಇದೆ ಅನ್ನೋದನ್ನು ಯಾರಿಗೂ ಹೇಳೋದೇ ಇಲ್ಲ. ನಾವು ಅಗರ್ಭ ಶ್ರೀಮಂತರಾಗಿದ್ದೀವಿ ಅಂತ ಏನು ನಾಟಕ ಮಾಡ್ತಾ ಇದ್ದೀವಿ, ನಮ್ಮ ದುಡ್ಡನ್ನು ಕಳ್ಕೋತಾ ಹೋಗ್ತೀವಿ. ಮಾರ್ವಾಡಿ ಇದಕ್ಕೆ ವಿರುದ್ಧವಾಗಿ ತನ್ನ ಜೀವನ ಶೈಲಿಯನ್ನು ಬದಲು ಮಾಡೋದಿಲ್ಲ. ತನ್ನ ವ್ಯಾಪಾರ ವಹಿವಾಟಿಗೆ ಅದೇ ದುಡ್ಡನ್ನು ತೊಡಗಿಸ್ತಾನೆ. 10 ರೂಪಾಯಿಯನ್ನು 12 ರೂಪಾಯಿ ಮಾಡ್ತಾನೆ, 15 ರೂಪಾಯಿ ಮಾಡ್ತಾನೆ, 20 ರೂಪಾಯಿ ಮಾಡ್ತಾನೆ, 25 ರೂಪಾಯಿ ಮಾಡ್ತಾನೆ. ಸಂಪಾದನೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾನೆ. ಎಲ್ಲಿಯೂ ಪ್ರಪಂಚಕ್ಕೆ ಆತ ಸಂಪಾದನೆ ಮಾಡಿದ್ದು ಗೊತ್ತಾಗೋದೇ ಇಲ್ಲ. ತೋರ್ಪಡಿಸಿಕೊಳ್ಳುವ ಮನಸ್ಥಿತಿ ಆತನಿಗೆ ಇರೋದಿಲ್ಲ.
ಶೋ ಆಫ್ ಜೀವನವನ್ನು ಆತ ಮಾಡೋದಿಲ್ಲ. ಮಾರ್ವಾಡಿಗಿರೋ ವಿಶೇಷ ಗುಣ ಏನು? ಬರುವಂಥ ಗ್ರಾಹಕ ಖರೀದಿ ಮಾಡ್ತಾನೋ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಆತ ತಿಳ್ಕೊತಾನೆ. ಆತ ಯಾವತ್ತೂ ಗ್ರಾಹಕರನ್ನು ಅಸಡ್ಡೆ ಮಾಡುವುದಿಲ್ಲ. ಈತ ಖರೀದಿಗೆ ಬಂದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ತನ್ನ ಪಾಡಿಗೆ ತಾನು ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದಿಲ್ಲ. ಈತ ತೆಗೆದುಕೊಳ್ಳುವುದಿಲ್ಲ, ಆದ್ದರಿಂದ ತೆಗೆದುಕೊಳ್ಳುವ ಹಾಗೆ ಮಾಡಬೇಕು ಅಂತ ಆತ ಆತನ ಮನಸ್ಸನ್ನು ಪರಿವರ್ತನೆ ಮಾಡುವ ಗುಣವನ್ನು ಬೆಳೆಸ್ಕೊತಾನೆ. ಅದೇ ಇತರರು ನಾವು ಎದುರಿಗಿರುವ ವ್ಯಕ್ತಿಯ ಬಗ್ಗೆ ನಾವು ಅಬ್ಸರ್ವೇಷನ್ ಮಾಡ್ತೀವಿ, ನಮಗೂ ಆ ಸಿಕ್ಸ್ತ್ ಸೆನ್ಸ್ ದೇವರು ಕೊಟ್ಟಿದ್ದಾನೆ. ಆದರೆ ನಾವು ಈತ ತೆಗೆದುಕೊಳ್ಳುವುದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದ ತಕ್ಷಣ ಆತನ ಬಗ್ಗೆ ಅಸಡ್ಡೆ ಮಾಡ್ತೀವಿ. ಗ್ರಾಹಕನಾಗಿ ಪರಿವರ್ತಿತನಾದ ವ್ಯಕ್ತಿ ಗ್ರಾಹಕನೇ ಆಗುವುದಿಲ್ಲ. ಇದಾದಮೇಲೆ ಅವರಿಗೆ ಒಂದು ಬಾರ್ಗೇನಿಂಗ್ ಸ್ಕಿಲ್ ಇರುತ್ತೆ. ಆತ ಏನಾದರೂ ಖರೀದಿ ಮಾಡಲಿಕ್ಕೆ ಹೋದ ಅಂತ ತಿಳ್ಕೊಳ್ಳಿ, ಮಾರ್ವಾಡಿ ಹೋದ ತಕ್ಷಣ ಭಾಯ್ಜಾನ್ ಆಪ್ ಭಾಯ್ ಸಾಬ್ ಆಪ್ ಏ ಕಿತ್ನೆ ಮೇ ದೇರೆ ಕೇಳುವಾಗಲೇ ನಿಮ್ಮ ಜೊತೆ ಸಂಬಂಧವನ್ನು ಬೆಸೀತಾನೆ. ನೀವು ಎಲ್ಲಿಯವರು ಅಂತ ಕೇಳ್ತಾನೆ. ಓ, ಆ ಏರಿಯಾದವರು, ಅಲ್ಲಿ ಹನುಮಂತ ಅಂತಿದ್ದ ನಿಮ್ಗೆ ಗೊತ್ತಾ, ನಮ್ಮ ಭಾಳ ಬೇಕಾದವರು ಅಂತಾನೆ. ಸಂಬಂಧಗಳನ್ನು ಜೋಡಿಸ್ತಾನೆ. ಸಂಬಂಧಗಳನ್ನು ಜೋಡಿಸಿ ಮಾನಸಿಕವಾಗಿ ತಾನು ಇವರಿಗೆ ಬೇಕಾದವನು ಅನ್ನುವ ಹಾಗೆ ಅವರ ಮನಸ್ಸನ್ನು ಪರಿವರ್ತಿಸಿ 100 ರೂಪಾಯಿ ವಸ್ತುವನ್ನು 50 ರೂಪಾಯಿ ತಗೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾನೆ. ಅವರು 100 ರೂಪಾಯಿ ಹೇಳ್ತಾರೆ. ಕ್ಯಾ ಭಾಯ್ ಸಾಬ್ ಭಾಯಿ ಬೋಲ್ ರೇ, ಭಾಯಿ ಬೋಲ್ ಕೆ ಆಪ್ 100 ರೂಪಾಯಿ ಬೋಲ್ ದಿಯತ್ತೋ ಕೈಸಾ. ಈ ಮಾರ್ವಾಡಿ ಹೆಣ್ಮಕ್ಳ ಅಂಗಡಿಗೆ ಹೋಗಿ ವ್ಯಾಪಾರ ಮಾಡೋ ಸ್ಟೈಲ್ ನೋಡಿ, ಎಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ ಅಂದ್ರೆ ನೀವು ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಭಯ ಸಾಬ್ ಭಾಯ್ ಸಾಬ್ ಇಸ್ಕಾ ದಾಮ್ ಕ್ಯಾ ಹೈ ಅಂತಾರೆ. ಬಳೆ ನೋಡಿದರೆ 150 ರೂಪಾಯಿ ಅಂತಾನೆ. ಕ್ಯಾ ಭಾಬಿ ಕೋ ಆ ಪೈಸಾ ಬೋಲ್ ರೇ ಹೋ ಅಂತಾರೆ. ಹೆಣ್ಣು ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಬಾರ್ಗೇನ್ ಮಾಡಬಲ್ಲಂಥ, ನೆಗೋಷಿಯೇಷನ್ ಮಾಡಬಲ್ಲಂಥ ಅದ್ಭುತವಾದಂಥ ಕಲೆಯನ್ನು ಅವ್ರು ರೂಢಿಸ್ಕೊಂಡಿರ್ತಾರೆ. ಅದು ಅವರ ಸಂಬಂಧಗಳ ಮೂಲಕ ಮಾಡ್ತಾರೆ. ಅಂದರೆ ನಿಮ್ಮ ಜೊತೆ ಸಂಬಂಧವನ್ನು ಹೆಣಿತಾರೆ. ನಾವು ಯಾಕೆ ಅದು ಮಾಡೋದಿಲ್ಲ ಅಂದ್ರೆ ನಾವು ಅಹಂಕಾರದಿಂದ ಮೆರಿತಾ ಇರ್ತೀವಿ. ಇವನ ಜೊತೆ ನಮಗೇನು, ಈ ಬಳೆ ತೊಗೊಂಡ್ಬಿಟ್ರಾಯ್ತು, ಅದಾದಮೇಲೆ ನಮಗೂ ಅವ್ನಿಗೇನು ಸಂಬಂಧ, ಅವ್ನಿಗೆ ಯಾಕೆ ನಾನು ವಿಶ್ವಾಸದಿಂದ ಮಾತಾಡಿಸ್ಬೇಕು, ನಮ್ಮದು ಒಂದು ದುಡ್ಡಿನ ವ್ಯವಹಾರ, ದುಡ್ಡಿನ ವ್ಯವಹಾರ ಇರುವಾಗ ಆತನ ಜೊತೆ ವಿಶ್ವಾಸ ಗಳಿಸುವಂಥ ಅಗತ್ಯತೆ ಏನಿದೆ ಅಂತ ನಾವು ಅದನ್ನ ಪಕ್ಕಕ್ಕಿಡ್ತೀವಿ. ವ್ಯಾಪಾರದಲ್ಲಿ ಟೋಪಿ ಬೀಳ್ತೀವಿ. ಮಾರ್ವಾಡಿ ಅದನ್ನೇ ತನ್ನ ಗುಣವನ್ನಾಗಿಸಿಕೊಂಡು ಲಾಭವನ್ನು ಹೇಗೆ ಮಾಡ್ಬೋದು ಅನ್ನೋದು ನೋಡ್ತಾನೆ. ತಾನು ಮಾರುವಾಗ ಇದರ ತದ್ವಿರುದ್ಧವಾದಂಥ ಧೋರಣೆ ಆತನದಾಗಿರುತ್ತೆ. ಅವು ಭಾಯ್ ಸಾಬ್ ಅಂತ ಕರೀತಾನೆ, ಪಧಾರಿ ಅಂತಾನೆ, ಜಲ್ ಪೀಲಿಜಿ ಅಂತ, ನೀರು ಕುಡೀರಿ ಅಂತಾನೆ. ಎಲ್ಲ ಆದಮೇಲೆ ರೇಟ್ ಕೇಳಿದ್ರೆ ಆಪ್ಕು ಕ್ಯಾ ದಾಮ್ ಬೋಲುಂಗ, ಆಪ್ ತೋ ಅಭಿ ಭಾಯ್ ಹೋಗೆ, ಈಗ ನೀವು ನಮ್ಮ ಸೋದರ ಆಗಿಬಿಟ್ರೆ ನಿಮಗೇನು ರೇಟ್ ಹೇಳಿ ಅಂತ ನೀವು ಅಲ್ಲೇ ಬಿದ್ದೋಗ್ಬಿಡ್ತೀರ. ಇಂದು ನಗದು ನಾಳೆ ಉದ್ರಿ ಅಂತ ಅಂಗಡಿಗೆ ಬೋರ್ಡ್ ಬರೆಯೋದಿಲ್ಲ. ಗ್ರಾಹಕ ನನ್ನ ರಾಜ, ರಾಜನಿಗೆ ಸಾಲ ಕೊಡುವಷ್ಟು ನಾನು ದೊಡ್ಡವನಲ್ಲ ಅಂತ ಬರೀತಾನೆ. ಗ್ರಾಹಕನನ್ನು ರಾಜನ ಸ್ಥಾನದಲ್ಲಿ ಕೂಡಿಸ್ತಾನೆ. ಇಂದು ನಗದು ನಾಳೆ ಉದ್ರಿ ಅಂತ ಎಂದು ಹೇಳೋದಿಲ್ಲ. ಸಾಲವನ್ನು ಯಾವುದೇ ಸಂದರ್ಭದಲ್ಲಿ ಆತ ಕೊಡೋದಿಲ್ಲ. ನೀವು ಎದುರಿಗಿರೋ ವ್ಯಕ್ತಿ ನಾನು ಬಡ್ಡಿ ಕೊಡ್ತೀನಿ ಅಂತ ಹೇಳಿ ಬಡ್ಡಿ ಕೊಡ್ತೀನಿ ಅಂದ್ಕೊಳ್ಳೋದ್ರ ಮಾತನೇ ವರಸೆಯ ಬದಲಿ ಆಗಿಬಿಡ್ತದೆ. ನೀವು ನಮ್ಮ ಭಯ ನಿಮಗಿಲ್ಲ ಅಂತ ನಾ ಹೆಂಗೆ ಹೇಳಿ, ಮಾರುಕಟ್ಟೆಯಲ್ಲಿ ನಾವು 3% ಎಕ್ಸ್ಟ್ರಾ ದುಡ್ಡು ಕೊಟ್ಟು ತಂದಿದ್ದೀವಿ, ನೀವು ಅದೇ 3% ಎಕ್ಸ್ಟ್ರಾ ಸೇರಿಸಿ ನಾಳೆ ಕೊಡಿ, ಹಾಗಾದ್ರೆ ಕೊಡ್ತೀನಿ ಅಂತ.
ತಕ್ಷಣದಲ್ಲಿ ಆತನ ನಿರ್ಧಾರ ಬದಲಾಗತ್ತೆ. ಆ ಚಾಕಚಕ್ಯತೆ ಮಾರ್ವಾಡಿಗಳಲ್ಲಿ ಯಾವಾಗಲೂ ಇರುತ್ತೆ. ಸಂಬಂಧವನ್ನು ಇಟ್ಕೊಂಡು ವ್ಯಾಪಾರವನ್ನು ಮುಂದುವರಿಸಲಿಕ್ಕೆ ಹೋಗೋದಿಲ್ಲ. ಹೋದರೂ ಕೂಡ ಲಾಭ ಆಗದೆ ವಾಪಸ್ ಬರೋದಿಲ್ಲ. ಓ ಹಮಾರ ಚಾಚಾ ಬಂತಾ ಹೇ, ಏ ತೋ ಹಮಾರ ಭಾಬಿ ಬಂತಿ ಹೇ ಅಂತ ಹೇಳ್ತಾರೆ. ಆದರೆ ವ್ಯಾಪಾರದಲ್ಲಿ ಮಾತ್ರ ಯಾವತ್ತೂ ನೆಗ್ಲೆಕ್ಟ್ ಮಾಡೋದಿಲ್ಲ, ಯಾವತ್ತೂ ನಷ್ಟದಲ್ಲಿ ವ್ಯಾಪಾರ ಮಾಡೋದಿಲ್ಲ. ಇವರು ವಿಶೇಷ ಗುಣ ಏನಂದರೆ ಯಾವತ್ತೂ ಜಗಳ ಮಾಡೋದಿಲ್ಲ ಮಾರ್ವಾಡಿಗಳು. ನೋಡಿ, ನೀವು ಆತನನ್ನು ಹೇಗಾದರೂ ಮಾಡಿ ಜಗಳ ಕೇಳಿ, ಏನ್ರಿ ಅಷ್ಟು ಹೇಳಿದ್ರು ನೀವು ಕೊಡಲ್ಲ ಅಂತೀರಾ, ಏನು ದುರಹಂಕಾರ ನಿಮಗೆ, ನೀವು ದುರಹಂಕಾರ ಅಂದರೂ ಆತ ಸಹಿಸ್ಕೋತಾನೆ ಮಾರ್ವಾಡಿ. ಇಲ್ಲ ಅಣ್ಣ, ಹಾಗೆಲ್ಲ ಇಲ್ಲ ಅಣ್ಣ, ಸಿಗಲ್ಲ ಅಣ್ಣ, ಅದು ಬರೋದಿಲ್ಲ ಅಣ್ಣ, ಮಾರ್ಕೆಟಿಂದ ಬರೋದೇ ಜಾಸ್ತಿ ದುಡ್ಡಿಗೆ ಬರ್ತದೆ, ನಾನೇನು ಮಾಡಲಿ ಅಂತ ಮಾತಾಡ್ತಾನೆ ವಿನಾ ನೀವು ಎಷ್ಟೇ ಕಠೋರವಾಗಿ ಮಾತಾಡಿದರೂ ಕೂಡ ಆತ ನಿಮ್ಮ ಜೊತೆ ಸಂಯಮವನ್ನು ಕಳ್ಕೊಂಡು ಮಾತಾಡೋದಿಲ್ಲ. ಎಂದು ವ್ಯವಹಾರದಲ್ಲಿ ಜಗಳವನ್ನೇ ಮಾಡೋದಿಲ್ಲ. ನಾಲ್ಕು ಬೈಸ್ಕೊಂಡ್ರೂ ಪರವಾಗಿಲ್ಲ, ಉಲ್ಟಾ ಆತ ಬೈಲಿಕ್ಕೆ ಹೋಗೋದಿಲ್ಲ. ನೀವು ಬೈಯೋದ್ರಿಂದ ನನಗೇನು ನಷ್ಟ ಇಲ್ಲ, ನಿಮ್ಮ ಕೋಪವನ್ನು ನೀವು ತೀರಿಸ್ಕೊಂಡ್ರೆ ವಿನ ನನಗೇನದು ಹತ್ತೋದಿಲ್ಲ ಅನ್ನುವಂಥ ಮನಸ್ಥಿತಿಯವನಾಗಿರ್ತಾನೆ. ಆ ಮಟ್ಟಿನ ಸಂಯಮವನ್ನು ಮಾರ್ವಾಡಿ ಕಾಪಾಡ್ಕೊಳ್ತಾನೆ. ಆದರೆ ಅದೇ ನಾವು ನೋಡಿ, ನಮ್ಮೆದುರಿಗೆ ಒಂದೇ ಒಂದು ಶಬ್ದ, ಚಕಾರ ಶಬ್ದ ಆಚೆ ಈಚೆ ಮಾತಾಡಿದರೆ ನಮ್ಮೊಳಗಿನ ದುರಭಿಮಾನ ಎಚ್ಚರ ಆಗಿಬಿಡುತ್ತೆ. ಏನಯ್ಯ ಮಾತಾಡ್ತೀಯ, ಬೇಕಾದ್ರೆ ತಗೋ, ಬೇಡಾದ್ರೆ ಹೋಗು ಅಂತೀವಿ. ಆತ ಬೇಕಾದ್ರೆ ತಗೋ, ಬೇಡಾದ್ರೆ ಹೋಗು ಅನ್ನುವಂಥ ಶಬ್ದವನ್ನೇ ಆತ ಇವತ್ತಿನವರೆಗೂ ಬಳಸಿರೋದೇ ಇಲ್ಲ. ರಿಸ್ಕ್ ತೆಗೆದುಕೊಳ್ತಾನೆ. ನೋಡಿ, ಯಾವಾಗಲೂ ಜೀವನದಲ್ಲಿ ಶ್ರೀಮಂತರಾಗಬೇಕು ಅಂತಂದರೆ ರಿಸ್ಕ್ ತೆಗೆದುಕೊಳ್ಬೇಕು. ನಮ್ಮ ಅತಿ ದೊಡ್ಡ ಸಮಸ್ಯೆ ಏನಂದರೆ, ನಾವು ನಮ್ಮ ಕುಟುಂಬದಲ್ಲಿ ನಮಗೆ ತಂದೆ ತಾಯಿ, ಅಜ್ಜ ಅಜ್ಜಿ, ಕಾಕ ಕಾಕು, ಮಾವಶಿ ಎಲ್ಲ ಹೇಳ್ಕೊಟ್ಟಿದ್ದೇನೆಂದರೆ ರಿಸ್ಕ್ ತೊಗೋಬೇಡ, ನೌಕರಿ ಮಾಡಿಬಿಡು ಅಂತಾರೆ. ಮಾರ್ವಾಡಿಗಳು ರಿಸ್ಕ್ ತೆಗೆದುಕೊಳ್ತಾರೆ. ಹೇಗೆ ರಿಸ್ಕ್ ತೆಗೆದುಕೊಳ್ತಾರೆ? ಉದಾಹರಣೆಗೆ ಅವರು ಶೇರ್ ಮಾರ್ಕೆಟ್ಗೆ ಇಳಿತಾರೆ ಅಂತ ಹೇಳಿ, ಷೇರು ಮಾರುಕಟ್ಟೆಯಲ್ಲಿ ಅವರು ನಿಪುಣರಾಗಿ ಬಿಡ್ತಾರೆ, ಶೇರ್ ಬ್ರೋಕರ್ಗಳಾಗಿಬಿಡ್ತಾರೆ, ನಿಮಗೆ ಶೇರ್ ಮಾಡ್ತಾರೆ, ಮ್ಯೂಚುವಲ್ ಫಂಡ್ ಡೀಲರ್ಸ್ ಆಗಿಬಿಡ್ತಾರೆ, ಸೆಲ್ಲರ್ಸ್ ಆಗಿಬಿಡ್ತಾರೆ, ಅಡ್ವೈಸರ್ಸ್ ಆಗಿಬಿಡ್ತಾರೆ. ಅವರು ವ್ಯವಹಾರ ಮಾಡಿದರೆ ಒಂದು ವ್ಯವಹಾರದಲ್ಲಿ ರಿಸ್ಕ್ ಇದೆ ಅಂದ ತಕ್ಷಣ ಮತ್ತೊಂದು ಬಾಸ್ಕೆಟಲ್ಲಿ ಇನ್ನೊಂದು ವ್ಯವಹಾರವನ್ನು ಶುರು ಮಾಡ್ತಾರೆ. ಆ ವ್ಯವಹಾರದಲ್ಲಿ ರಿಸ್ಕ್ ಇದೆ ಅಂದರೆ ಮೂರನೇ ವ್ಯವಹಾರ ಶುರು ಮಾಡ್ತಾರೆ. ಇದೆಲ್ಲವೂ ಸಾಲದು ಅಂತ ಬಿಲ್ಡಿಂಗ್ ಕಟ್ತಾರೆ, ಬಿಲ್ಡಿಂಗಿಂದ ಬಾಡಿಗೆ ಬರೋ ಹಾಗೆ ಮಾಡ್ತಾರೆ. ಅದರ ಜೊತೆ ಬೇರೆ ಬೇರೆ ರೀತಿಯ ಇನ್ವೆಸ್ಟ್ಮೆಂಟ್ಗಳನ್ನು ಆಲೋಚನೆ ಮಾಡ್ತಾರೆ. ಒಂದು ವ್ಯವಹಾರದಲ್ಲಿ ರಿಸ್ಕ್ ಇದೆ ಅಂತ ಬಿದ್ದು ಹೋಗುವ ಸಂದರ್ಭದಲ್ಲಿ ನಾಲ್ಕು ವ್ಯವಹಾರಗಳನ್ನು ಸಿದ್ಧವಾಗಿ ಇಟ್ಕೊಂಡಿರ್ತಾರೆ. ಗಮನಿಸಿ ನೋಡಿ. ಆಮೇಲೆ ಅವರು ಎಂಥ ವ್ಯವಹಾರಕ್ಕೂ ಸನ್ನದ್ಧರಾಗಿರ್ತಾರೆ. ಚಪ್ಪಲಿ ಅಂಗಡಿ ಇಡ್ತಾರೆ, ಸ್ವೀಟ್ ಮಾರ್ಟ್ ಇಡ್ತಾರೆ, ಸ್ಟೇಷನರಿ ಅಂಗಡಿ ಇಡ್ತಾರೆ, ಬಳೆಯ ವ್ಯಾಪಾರ ಮಾಡ್ತಾರೆ, ಬಟ್ಟೆ ಅಂಗಡಿ ಇರ್ತಾರೆ, ಚಿನ್ನದ ವ್ಯಾಪಾರ ಮಾಡ್ತಾರೆ. ನೀವು ಮಾಡಲಾರದ ವ್ಯವಹಾರವೇ ಇಲ್ಲ. ಮಾರ್ವಾಡಿಗಳು ಎಲ್ಲ ವ್ಯವಹಾರ ಮಾಡ್ತಾರೆ. ಆದರೆ ಒಂದು ಕಂಡೀಷನ್ ಏನಂದರೆ ಲಾಭ ಬರಬೇಕು. ಲಾಭ ಬರೋದಾದರೆ ಮಾಡ್ತಾರೆ, ಲಾಭ ಬರಲಾರ್ದೆ ಯಾವ ಕೆಲಸವನ್ನು ಅವರು ಮಾಡುವುದೇ ಇಲ್ಲ. ಅವಕಾಶವನ್ನು ನೋಡ್ಕೊಳ್ತಾರೆ. ಉದಾಹರಣೆಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ನಿಮಗೆ ಎಲ್ಲ ಫ್ಯಾನ್ಸಿ ಸ್ಟೋರಲ್ಲಿ ನಿಮಗೆ ಫೇಸ್ ಮಾಸ್ಕ್ಗಳು ಲಭ್ಯ ಆಗ್ತಾಯಿತ್ತು.
ತಕ್ಷಣದಲ್ಲಿ ಆ ಸಂದರ್ಭದಲ್ಲಿ ಯಾವ ವ್ಯಾಪಾರ ಮಾಡ್ಬೇಕಂತ ಅವ್ರು ತುಂಬ ಚೆನ್ನಾಗಿ ಗೊತ್ತು. ಹೋಳಿ ಹಬ್ಬ ಬಂದರೆ ಹೋಳಿ ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನ ಅಂಗಡಿ ಎದುರುಗಡೆ ಜೋಡಿಸ್ಬಿಡ್ತಾರೆ. ಸಂಕ್ರಾಂತಿ ಹಬ್ಬ ಬಂದರೆ ಎದುರುಗಡೆ ಎಳ್ಳುಗಳನ್ನು ಇಟ್ಬಿಡ್ತಾರೆ. ಆಯಾ ಸಂದರ್ಭಕ್ಕೆ ಏನು ಬೇಕೋ ಆ ವ್ಯಾಪಾರ ಮಾಡಲಿಕ್ಕೆ ಅವರು ಯಾವತ್ತೂ ತಯಾರಾಗಿರ್ತಾರೆ ಮತ್ತು ಅದರ ಬಗ್ಗೆ ದುರಭಿಮಾನವನ್ನು ಮಾಡೋದಿಲ್ಲ, ಅಹಂಕಾರವನ್ನು ತೋರಿಸುವುದಿಲ್ಲ. ಒಟ್ಟಿನಲ್ಲಿ ಅವರಿಗೆ ಲಾಭ ಬರಬೇಕು, ಆ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಅವ್ರಿಗಿರುವ ವಿಶೇಷ ಗುಣವನ್ನು ಹೇಳ್ತೀನಿ. ಏನಪ್ಪ ಅಂತಂದರೆ, ದಾನ ಧರ್ಮ ಮಾಡುವಲ್ಲಿ ನಿಸ್ಸೀಮರವರು. ದೇವರು ನಮಗೆ ಅವಕಾಶ ಕೊಟ್ಟಿರೋದು ಸಂಪಾದನೆ ಮಾಡಲಿಕ್ಕೆ. ಈ ಸಂಪಾದನೆ 10% ದಾನ ಧರ್ಮ ಮಾಡಬೇಕು. ದಾನ ಧರ್ಮ ಮಾಡಿದರೆ ಬದುಕು ಸಾರ್ಥಕ ಅನ್ನುವಂಥ ಮನಸ್ಥಿತಿ ಇರುವ ಸಮುದಾಯದ ಜನ. ಇವರು ಖರ್ಚು ಮಾಡೋದೆಲ್ಲಿ? ಇವರು ಮದುವೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಖರ್ಚು ಮಾಡ್ತಾರೆ. ಊಟ ಹಾಕುವಾಗ ಧಾರಾಳವಾಗಿ ಊಟಕ್ಕೆ ಹಾಕ್ತಾರೆ. ಯಾರಿಗಾದರೂ ಗೌರವ ಕೊಡುವಾಗ ಇನ್ನಿಲ್ಲದ ಹಾಗೆ ಗೌರವ ರಾಜಮರ್ಯಾದೆಯನ್ನು ಕೊಡ್ತಾರೆ. ಬಂದವರಿಗೆ ಪಧಾರಿಯೇ ಪಧಾರಿ ಅಂತ ಬಂದ ತಕ್ಷಣ ನೀರು ಕೊಡ್ತಾರೆ. ಎದುರುಗಡೆ ಗೋಡಂಬಿ, ದ್ರಾಕ್ಷಿ ಎಲ್ಲವನ್ನೂ ಎದುರುಗಡೆ ಹಿಡಿತಾರೆ. ನಿಮ್ಮ ಮನಸ್ಸನ್ನು ಸೆರೆ ಹಿಡಿಯುವುದರಲ್ಲಿ ನಿಸ್ಸೀಮರಾಗಿರ್ತಾರೆ ಮಾರ್ವಾಡಿಗಳು. ಜೊತೆಗೆ ಸಮುದಾಯದಲ್ಲಿ ಯಾರಿಗೇ ಸಂಕಷ್ಟ ಬಂದರೂ ಬಡ್ಡಿ ಇಲ್ಲದೆ ದುಡ್ಡು ಕೊಟ್ಟು ಆತನನ್ನು ಮೇಲೆತ್ತುವ ಗುಣವನ್ನು ಅವರು ಕಲ್ಕೊಂಡಿರ್ತಾರೆ. ಇನ್ನು ಇವರು ಅಂಗಡಿಯಲ್ಲಿ ಕೆಲಸಗಾರರಿರ್ತಾರೆ, ಗಮನಿಸಿ ನೋಡಿ. ಇವರು ಯಾವ ಕೆಲಸಗಾರನೂ ಕೆಲಸಗಾರರ ಥರ ನೋಡೋದಿಲ್ಲ, ತಮ್ಮ ಕುಟುಂಬದ ವ್ಯಕ್ತಿಯ ಥರ ನೋಡ್ಕೋತಾರೆ. ಅವರಿಗೆಲ್ಲ ಮನೆ ಊಟ ಬರುತ್ತೆ. ಮಾಲೀಕನಿಗೆ ಯಾವ ಊಟ ಬರುತ್ತೋ ಅಲ್ಲಿ ಕೆಲಸ ಮಾಡುವ ಕಾರ್ಮಿಕನಿಗೂ ಅದೇ ಊಟ ಬರುತ್ತೆ. ಆತ ಎಂದೂ ಕೂಡ ಈತನನ್ನು ಬಿಟ್ಟು ಹೋಗಲಾರದ ಹಾಗೆ ಆತನ ಜೊತೆ ಸಂಬಂಧವನ್ನು ಬೆಳೆಸಿರ್ತಾರೆ. ರಾಮ ರಾವಣರ ಯುದ್ಧ ಆದಮೇಲೆ ರಾಮ ಲಕ್ಷ್ಮಣನಿಗೆ ಒಂದು ಮಾತು ಹೇಳ್ತಾನೆ. ರಾವಣ ಬ್ರಹ್ಮಜ್ಞಾನಿ, ನಮಗೆ ಶತ್ರು ಆಗಿರಬಹುದು, ಆತನ ಹತ್ರ ಹೋಗಿ ಜ್ಞಾನವನ್ನು ತೆಗೆದುಕೊಂಡು ಬಾ ಅಂತ. ಶತ್ರುವಿನ ಹತ್ರ ನಾನ್ಯಾವ ಜ್ಞಾನ ತಗೊಳ್ಳಿ ಅಂತ ಲಕ್ಷ್ಮಣ. ರಾಮ ಹೇಳ್ತಾನೆ, ದಡ್ಡರ ಥರ ಮಾತಾಡಬೇಡ, ಒಂದು ಶಾಪದಿಂದಾಗಿ ಈ ರೀತಿ ಆತ ಅಪಹರಣದ ಕೆಲಸ ಮಾಡಿರೋದು, ಆತನ ಬ್ರಹ್ಮಜ್ಞಾನದ ಒಂದು ಬೊಗಸೆ ಬಂದರೆ ಸಾಕು ಹೋಗು ಅಂತ ಹೇಳಿ ಕಳಿಸ್ತಾನೆ. ಲಕ್ಷ್ಮಣ ಹೋಗ್ತಾನೆ, ಕಿವಿ ಹತ್ರ ನಿಲ್ತಾನೆ. ರಾವಣ ಉತ್ತರನೇ ಕೊಡೋದಿಲ್ಲ. ರಾಮನ ಬಳಿ ವಾಪಸ್ ಬರ್ತಾನೆ. ಏನು ದುರಹಂಕಾರ ನೋಡಿ, ಸಾಯೋವಾಗಲೂ ಕೂಡ ಕಣ್ಣು ಕಿರಿದು ಮಾಡಿ ದೊಡ್ಡದು ಮಾಡಿ ನನ್ನ ಹತ್ರ ಮಾತು ಆಡಲಿಲ್ಲ ಆತ ಅಂತ. ನೀನು ಪಾಠ ಕಲೀಲಿಕ್ಕೆ ಹೋದವನು, ತಲೆಯ ಹತ್ರ ಹೋಗಿ ನಿಲ್ಲಬಾರ್ದು, ಕಾಲ ಹತ್ರ ನಿಲ್ಲು ಅಂತ. ಸಾಯ್ತಾ ಇರುವ ರಾವಣನ ಕಾಲಿನ ಬಳಿ, ಪಾದದ ಬಳಿ ಹೋಗಿ ನಿಲ್ತಾನೆ ಕೈ ಮುಕ್ಕೊಂಡು ಲಕ್ಷ್ಮಣ. ಅವಾಗ ಮೂರು ಪಾಠಗಳನ್ನು ಹೇಳ್ತಾನೆ ಆತ. ಏನಂತಂದರೆ, ಒಂದನೇದು, ಮನೆಯಲ್ಲಿ ರಹಸ್ಯಗಳನ್ನು ಸೋದರ ಹತ್ರ ಬಿಟ್ಟುಕೊಡ್ಬೇಡ. ನಾನು ರಹಸ್ಯ ಬಿಟ್ಟುಕೊಟ್ಟದ್ದಕ್ಕೆ ವಿಭೀಷಣ ನನ್ನ ವಿರುದ್ಧವೇ ನಿಂತು, ರಾಮನ ಜೊತೆ ನಿಂತು ನನ್ನನ್ನು ಸೋಲಿಸಿದ. ಎರಡನೇದು, ಅಡಿಗೆಯವರ ಜೊತೆ ನೀನು ಯಾವತ್ತೂ ಅವರ ನಿಮ್ಮ ರಹಸ್ಯಗಳನ್ನ ಬಿಟ್ಟುಕೊಡಬೇಡ, ಅವ್ರ ಜೊತೆ ದ್ವೇಷವನ್ನು ಮಾಡಬೇಡ. ಯಾಕೆಂದರೆ ಸಂದರ್ಭ ಬಂದಾಗ ನಿನಗೆ ವಿಷವನ್ನು ಕೂಡ ಇಡಬಹುದು ಅವರು, ಯಾಕಂದರೆ ನಿಮ್ಮ ಪಾಕಶಾಲೆಯಲ್ಲಿ ಇರುವಂಥ ಜನ. ಮೂರನೇದ್ದು, ನಿನ್ನ ಜೊತೆ ಕೆಲಸ ಮಾಡುವವರಿಗೆ ನಿನ್ನ ರಹಸ್ಯ ಗೊತ್ತಿರಬಾರ್ದು. ಮಾರ್ವಾಡಿಗಳು ಇದನ್ನು ಯಥಾವತ್ತಾಗಿ ಜೀವನದಲ್ಲಿ ಪಾಲಿಸ್ತಾರೆ. ಮಾರ್ವಾಡಿಗಳ ಈ ಗುಣ ನಮ್ಮಲ್ಲಿ ಎಷ್ಟು ಜನರಿಗಿದೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ರೋಚಕವಾದ ವಿಷಯದೊಂದಿಗೆ ಬರ್ತೀನಿ. ಈ ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.